ಓ ಅಣ್ಣ ಬಾ.
ಬಾವ ಬನ್ನಿ ಕಡೆ.
ಆ, ಅಣ್ಣ ಕುತ್ಕೊಂಡ್ ಮಾತಾಡ್ತೇರಿ, ಕಾಫಿ ಮಾಡ್ಕೊ ಬರ್ತೀನಿ.
ಕಾಫಿ ಗಿಫಿ ಏನು ಬೇಡಕ ಸುಮ್ಕಿರ್ ಮಗ, ಬೇಡಕತಿ ಏನುವೆ ಅಜ್ಜಿ ಅಂಗಡಿಗೆ ತಂದಿತ್ತು, ಆ, ಅಲ್ಲೇ ಕುಡ್ದೇಕ ಸುಮ್ಕಿರು.
ಓ, ಅಂಗಡಿಗೆ ತಗೊಬಂದು ಕೊಟ್ಟಿತ್ತಾ? ಸಿಕ್ಕಿ ಒಂದು ಸ್ವಲ್ಪ ಮಾಡ್ತೀನಿ.
ಇಲ್ಲ ಇಲ್ಲಕ್ಕ ಸುಮ್ಕಿರು ಬೇಡಕನ. ಬಾಬಾ ಏನಾಗ ಅರ್ಜೆಂಟಾಗಿ ಫೋನ್ ಮಾಡಿದ್ರಲ್ಲ ಬರ್ನೇಬೇಕು ಅನ್ಕೊಂಡು, ಆ, ಗಿರಾಕಿಗಳು ಇದ್ರು, ನಾನು ಯಾವಾಗಲೂ ಫೋನ್ ಮಾಡ್ತಿದ್ದೀವಲ್ಲ ಬಾಬಾ, ಯಾಕೋ ಅರ್ಜೆಂಟಾಗಿ ಬರೋಕೆ ಹೇಳಿದ್ರಲ್ಲ ಏನು ಅನ್ಕೊಂಡು ಕೇಳ್ಕೊಂಡು ಹೋಗೋದಂತ ಬಂದೇಕನ್ ಬಾಬಾ. ಏನು ಸಮಾಚಾರ? ಅದೇ ಬಾಬಾ, ನೆನ್ನೆ ದಿನ ಲತಾ ಅವರು ಮನೆಗೆ ಬಂದಿದ್ರಂತೆ, ಅದಕ್ಕೇನೆ ಶೋಭಿತಾ ಹೇಳಿದ್ಲು ಅದಕ್ಕೆ ಮನೆಗೆ ಬಂದಿತ್ತು ಅಂದ್ಬಿಟ್ಟು. ಯಾಕವ ಯಾಕೆ ಬಂದಿದ್ಲು? ಯಾಕೆ ಇಲ್ಲಿ ಯಾರು ಸಂಸಾರನಾರು ಹಾಳು ಮಾಡಕ್ಕೆ ಬಂದಿದ್ಲ?
ಸುಮ್ ಕೂತ್ಕೊ ನೀನು, ಯಾವಾಗಲೂ ಬರೀ ನೆಗೆಟಿವ್ ಆಗಿ ಮಾತಾಡುವೆ ನೀನು.
ಅಲ್ಲಿ ಏನಾರು ಪಾಸಿಟಿವ್ ಆಗಿ ಇರ್ತಾನೆ, ಪಾಸಿಟಿವ್ ಆಗಿ ಮಾತಾಡಿಯೇ. ಅಲ್ಲಿ ಕಲ್ತಿರೋದು ದುರ್ಬುದ್ಧಿ ಸುಮ್ಕಿರ್ ಮಗ.
ಅಣ್ಣ ಸುಮ್ ಕೂತ್ಕೊ ನೀನು, ಯಾವಾಗ ನೋಡು ಬರೀ ಇದನ್ನೇ ನಿಂದು. ಆಯ್ತು ಸುಮ್ಮನಿರೋಣ ನೋಡೋಣ, ನಡಿಯ ಮನ್ಸು ಹಿಡ್ದು ನೀರಾಕಿಲ್ಲ. ಮನ್ಸಂದ್ಮೇಲೆ ತಪ್ಪು ಮಾಡೇ ಮಾಡ್ತಾರೆ ಅಂತಿರ್ವೆ. ಈಗ ನೀನು ತಪ್ಪು ಮಾಡಿವ ಹೇಳು, ತಪ್ಪು ಎಲ್ಲರಿಗೂ ಇರ್ತದೆ ಕಣಣ್ಣ.
ನೋಡ್ ಮಗ, ನಾನು ತಪ್ಪು ಮಾಡಿದ್ದೀನಿ ಏನು ಸಾಚ ಅಂತ ಹೇಳಕ್ಕಿಲ್ಲ, ಹಂಗೆ ಅನ್ಕೊಂಡು ಉದ್ದಿನ ದಿಕ್ಕು ಮಾಡ್ಕೋದಾರ ಮಗ. ಹೇಳ್ತೀನಿ ನೀನು ಬಾಬಾ ನೋಡಿ, ದಯವಿಟ್ಟು ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಸಂಸಾರ ಹಾಳು ಮಾಡ್ಕೊಳ್ಳೋದು ದೊಡ್ಡದಲ್ಲ. ಇವತ್ತು ಒಂದಿನ ಒಂದು ಮ ನಾವು ಒಂದಿನ ಒಂದು ಸೋತ್ರೆ ನಾಳೆ ಸುಖ ಸಿಗ್ಬೋದು, ಒಂದು ನೆಮ್ಮದಿ ಸಿಗ್ಬೋದು ಅಲ್ವ ಬಾಬಾ. ಇವಾಗ ನಿಮಗೂ ಒಂಟಿಯಾಗಿ ಜೀವನ ಮಾಡೋದು ಅಂದ್ರೆ ನಿಮಗೂ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ಬಾಬಾ. ಅಯ್ಯೋ ಬಾಬಾ ಬಿಡಿ, ನಾನು ಯಾವಾಗ ಅವಳು ಹೊಂಟೋದ್ಲು ಹಿರಿಯಳು ಆಗಲೇ ನನ್ನ ಮನ್ಸಲ್ಲಿ ಭಾವನೆಗಳು ಸತ್ತೋದ ಕಣ್ ಬಾಬಾ. ನಾನು ನಿಜ ಬೇಡ ಅಂತಲೇ ಹೇಳಿದ್ದು, ಹೇಳ್ತಿರೋ ಸೋಬಿತ ನಾನು ಮದುವೆನೇ ಬೇಡ ಅಂತ ಹೇಳ್ತಿಲ್ವಾ?
ನೀನು ಹೇಳ್ದೆ ಕನ್ನಡ ಇಲ್ಲ ಅಂತ ಹೇಳದ್ನ ಹೇಳ್ದೆ ನೀನು ಅಜ್ಜಿನೇ ಹಿಂಸೆ ಮಾಡಿ ಮಾಡ್ತಾ, ಅದು ನಮ್ಗೆ ಗೊತ್ತಿಲ್ವಾ?
ಆದ್ರೂ ಪರವಾಗಿಲ್ಲ ಅಂತ ಮದುವೆ ಆದ್ಮೇಲೆ ಅಜ್ಜಿ ಮಾತು ಕಟ್ಕೊಂಡು ಮದುವೆ ಆದ್ಮೇಲೆ ಇವಳು ಚೆನ್ನಾಗಿ ನೋಡ್ಕೊತಿದ್ನಲ್ಲಿ, ಇವಳಿಗೇನು ಕಮ್ಮಿ ಆಗಿತ್ತು? ಏನು ಕಮ್ಮಿ ಮಾಡಿದ ಬೇಕಾದ್ರೆ ಎದುರುಗಡೆ ಕುಣ್ಸ್ಕೊಂಡು ಮಾತಾಡಿ ಬಾಬಾ, ಏನಾರು ಒಂದು ಚೂರು ಕಮ್ಮಿಯಾಗಿ ನೋಡ್ಕೊತಿದ್ನ ಅಂತ. ಮೀನಾಕ್ಷಿಗೆ ನಾನು ಸರಿಯಾಗಿ ನೋಡ್ಕೊತಿದ್ದೆ, ಅದನ್ನ ಒಪ್ಕೊತೀನಿ ಬೇಕಾದ್ರೆ ನಾನು. ಆಗ ನಾನು ಏನು ತತ್ತಿತ್ತಿಲ್ಲ ಬಿಡ್ತಿತ್ತಿಲ್ಲ, ಎಷ್ಟೊತ್ತು ಹೋಗಿ ಹಳೆ ಮನೇಲಿ ಮನೆ ಕತ್ತಿದ್ದೆ. ಒಟ್ಟು ನಮ್ಮ ಮನೇಲಿ ಯಾವತ್ತಕ್ಕೂ ಕೊರತೆ ಇದ್ದಿತ್ತಿಲ್ಲ. ನಿಮಗೆ ಗೊತ್ತಲ್ಲ, ಮಾದೇವನ ತರಿಸ್ತಿದ್ದ, ಅಜ್ಜಿನ ತರಿಸ್ತಿತ್ತು, ಬೇಕಾದಂಗೆ ಸಾಮಾನು ಸರಂಜಿ ಎಲ್ಲ ತಕ ತಂದಾಕ್ತಿದ್ರು, ಏನು ಕಮ್ಮಿ ಆಗಿತ್ತಿಲ್ಲ. ಒಟ್ಟು ಅಂಥವು ಕಾಸು ಇತ್ತಿತ್ತಿಲ್ಲ. ಸರಿ, ಇವಳಿಗಂತೂ ಆ ಥರ ತೊಂದರೆ ಒಂದು ಸತಿನೂ ಆಗಿಲ್ಲ. ಬೀರನ್ ಬಿಗ್ಲಸೆ ಅವಳ ಕೈಲಿ ದುಡ್ಡು ಇಷ್ಟು ಸಂಪಾದನೆ ಮಾಡ್ಕೊಂಡು ಕೊಡೋದು, ಅವು ಮಡ್ಗ ಅವಳೇ ಬೀರಲ್ಲಿ ಮಡ್ಗಳು. ಒಟ್ಟಿಗೆ ಅತ್ತಾಗಿತ್ತಾಗ ಆ ಕಡೆ ಅಂತ ನಾನು ಹೇಳಕ್ಕಿಲ್ಲ, ಯಾಕೆಂದ್ರೆ ಹಂಗೆ ಹಾಲು ಕೋಲು ಮಾಡ್ತಿದ್ದಿಲ್ಲ, ಮಡಗ್ತಿದ್ಲು. ನನ್ನ ಕೈನೇ ಬಿಗಿಲ್ವಲ್ಲ ಅಂದ್ಬಿಟ್ಟು ನಾನು ಅವಳಿಗೆ ಕೊಟ್ಬಿಡ್ತಿದ್ದೆ ಬಾಬಾ, ಮಡಗ್ತಿದ್ದು. ಇವತ್ತು ಒಂದು ಮನೆ ತಗೊಂಡಿವಿ, ಒಂದು ಒಂದು ಒಡವೆ ವಸ್ತ್ರ ಮಾಡ್ಸಿನಿ ಅಂದರೆ ಅವಳೇ ಕೈ ಅವಳ ಕೈ ಕೊಟ್ಟು ಅವ್ಳು ಬಿಗಿಯಾಗಿ ಮಡಗಿದ್ಕೆ ಇವತ್ತು ನಾನು ಅವೆಲ್ಲ ಮಾಡೋಕ್ಕಾಯ್ತು. ಈಗಿಲ್ಲ ಅಂದರೆ ನಾನು ಅತ್ತಾಗಿತ್ತಾಗ ಎಸ್ತ ಎತ್ತೆ ತಗೋ ದುಡ್ಡು ಕಾಸ ವೇಸ್ಟ್ ಮಾಡಕ್ಕೆ ಕೊಡೋನು, ಅದು ನಂಗೆ ಗೊತ್ತು. ಅಷ್ಟು ಚೆನ್ನಾಗಿದ್ದವಳು, ಅಷ್ಟು ಚೆನ್ನಾಗಿ ಇಬ್ಬರು ಮಕ್ಕಳು ನೋಡ್ಕೊಂಡು ಹೋಗ್ತಿದ್ದವಳು. ಇದ್ದಕ್ಕಿದ್ದಂಗೆ ಇವಳು ಹಿಂಗೆ ಬದಲಾಗ್ಬಿಟ್ಲಲ್ಲ ಬಾಬಾ, ನನಗೆ ಎಷ್ಟು ಬೇಜಾರಾಕಿಲ್ಲ ಬಾಬಾ. ಅವತ್ತೇ ನಾನು ತೊರೆದ್ಬಿಟ್ಟೆ ಕಣ್ ಬಾಬಾ. ಯಾರು ಹೇಳಿದ್ರು ಅಷ್ಟೇ ಬಾಬಾ, ಪಾಪ ನೀವು ಬೇಜಾರು ಮಾಡ್ಕೋಬೇಡಿ ನೋಡಿ, ನನಗೆ ಗೊತ್ತು ನೀವು ಹೇಳೋದು ನಮ್ಮ ಒಳ್ಳೇದಕ್ಕೆ, ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತಲೇ. ಅವ್ಳು ಸುದ್ದಿ ಮಾತಾಡೋಕ್ಕೂ ಇಷ್ಟ ಇಲ್ಲ ಕಣ್ ಬಾಬಾ ನನಗೆ, ನಿಜಕ್ಕೂ ನನಗೆ ಅಷ್ಟು ಬೇಸರ್ಸ್ಬಿಟ್ಟು ನಾನು, ಅಷ್ಟೊಂದು ಬೇಜಾರಾಗ್ಬಿಟ್ಟೆ ನನಗೆ. ಅವ್ಳು ಸುದ್ದಿ ಎತ್ತರ ಆಗಿಲ್ಲ ನನಗೆ. ಏನೋ ಆವತ್ತು ಸಹ ಒಂದು ದಿವಸ ನೋಡು ನಡು ಬೀದಿಲಿ ಬಿಟ್ಬಿಟ್ಟೋದ್ರು ಎಣ್ಣೆಂಗ್ಸ ಅಂತ. ಈಗ ಅವ್ರ ದೊಡ್ಡವನಿತ್ತ, ಅವ್ರ ದೊಡ್ಡವನು ಅಷ್ಟೊಂದು ಕೈ ಹಿಡ್ಕೊಂಡೆಲ್ಲ ಕೇಳ್ಕೊತು. ಆಮೇಲೆ ಅವ್ರು ಯಾರೋ ಅದೇ ಬಾಡಿಗೆಗಿದ್ರಂತ ಓನರ್ ಅವಮ್ಮನು ಪಾಪ ಕರ್ಕೊಂಡೋಗ್ರಪ್ಪ ಕರ್ಕೊಂಡೋಗ್ರಪ್ಪ ಅಂತ ಅವಮ್ಮ ಅಷ್ಟು ಹಿಂಸೆ ಮಾಡ್ತು. ಓಲಿ ಬುಡತ್ತಾಗೆ ಅನ್ಕೊಂಡು ಇತ್ಕೊಳ್ಳಿ ಬಿಟ್ಟು ನಾವೇನಾರು ಈಗ ಮೋಸ ಮಾಡಿದವು, ಅವಳಿಗೆ ಅನ್ಯಾಯ ಮಾಡಿದವು. ಬೇಕಾದಂಗೆ ಸಾಮಾನು ಸರಂಜಿ ಏನು ಬೇಕು ತೆಗೆದು ಕೊಟ್ಟಿವಿ, ಮಾಡ್ಕೊ ಉಣ್ಕೊಂಡು ಅವಳೆ ತಾನೇ ಗಂ ಗನ್ ಗಂಭೀರವಾಗಿದ್ರು ಸರಿ. ಹೌದು ಬಾವ, ಎಲ್ಲ ತೆಗೆದು ಕೊಟ್ಟಿದ್ದೀರಾ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ನೋಡಿ ಅವ್ರು ಬಂದಿದ್ರಂತೆ, ಹೇಳೆ, ಅದೇನು ನಡೀತು?
ಅಣ್ಣ ಅದೇ ಕನ್ನಡ ಬಂದಿತ್ತು, ನಾನು ಇರಬೇಕು, ನನಗೆ ಒಂಟೆಗೆ ಇರಕಾಯ್ತಿಲ್ಲ ನನಗೆ ಅನ್ಕೊಂಡ್ ಬಂದಿತ್ತು. ಅವತ್ತು ಅಂಗಡಿ ತಕೊ ಬಂದಿತ್ತಂತಲ್ಲ, ಬೋದ್ ಕಳಿಸ್ತಂತಲ್ಲ ನೀನು.
ಹ್ಞೂ ಬೋದೆ ಇಲ್ಲ ಅಂತ ನಾನು ಹೇಳಕ್ಕಿಲ್ಲ, ಬೋದೆ ನಾನು. ನನಗೆ ಬೇಜಾರಾಕಿಲ್ವ ಹೇಳ್ತಿಲ್ಲ ನೀನು? ಈಗ ನನಗೆ ಎಷ್ಟು ನೋವಿದ್ದದು ಹೇಳು. ಹಸ್ ಮಗಿನ ಬಿಟ್ಟು ಹೋದ್ಲು ಮೂರು ತಿಂಗಳು ಮಗಿನ, ನನ್ನ ಕೋಪ ತೆಕ್ಕಿಲ್ಲ ಮಗ ಹೇಳ್ತಿಲ್ಲ ನೀನು.
ಆಯ್ತು ಕಣ, ಆಗಿದ್ದಾಯ್ತು ಹೋಗಿದ್ದೋಯ್ತು. ಅದನ್ನೇ ಕಟ್ಕೊಂಡು ಕುತ್ಕೊಂಡು ಸಂಸಾರ ಹಾಳು ಮಾಡ್ಕೊಂಡಾರಣ ನೀನು.
ಮಗ ನಾನು ಒಪ್ಪಿದ್ರು ತಾತ ಅಂತೂ ಒಪ್ಪಕ್ಕಿಲ್ಲ ಸರಿಯಾ? ನಮ್ಮ ಮನೆಗೆ ಬ್ಯಾಡ್ಬೇಕು ಬೇಡ, ನನಗೆ ಎಡ್ತೀರ್ ಬೇಕು ಅನ್ನೋ ಭಾವನೆನೂ ಇಲ್ಲ ನನಗೆ. ಹೆಂಗೋ ಕಾಲ ಕಳೀತೇವೆ ನೀ ಪಾಪ ರಶ್ಮಿ ನನ್ನ ತಂಗಿಗಿಂತ ಹೆಚ್ಚು ನೋಡು, ಅವಳು ನನ್ನ ತಂಗಿಗಿಂತ ಹೆಚ್ಚು. ನನ್ನ ಸುಳ್ಳು ನನ್ನ ನನ್ನ ಮನ್ಸಲ್ಲಿ ಇರೋದು ಅವಳನ್ನ ನನ್ನ ತಂಗಿ ಸ್ಥಾನದಲ್ಲಿ ನಾನು ನೋಡ್ತಿರೋದು. ನಾನು ನಿನ್ನೆ ಹೆಂಗೆ ನೋಡ್ತೀನೋ ಅವಳು ಹಂಗೆ ನನಗೆ ತಂಗಿ. ನನ್ನ ಮಕ್ಕಳನ್ನ ನೋಡ್ಕೊತಾವಳೆ ಪಾಪ ಪುಣ್ಯತ್ಕಿತ್ತಿ, ದೇವ್ರು ಅವಳನ್ನ ಚೆನ್ನಾಗಿ ಮಡಗಿರ್ಲಿ. ನನ್ನ ಮಕ್ಕಳನ್ನ ಸಾಕ್ತಾವ್ರೆ, ಅಜ್ಜಿಯವರಲ್ಲಿ ದೊಡ್ಡಜ್ಜಿ ಅಲ್ಲಿ, ತಾತನೂ ಅಲ್ಲಿ, ನಮ್ಮ ಅಪ್ಪನೇ ಅಲ್ಲಿ, ಆಮೇಲಿಂದ ನಮ್ಮ ನನ್ನ ನಮ್ಮ ಅವನೇ ಅಲ್ಲಿ. ನನ್ನ ಮಕ್ಕಳಿಗೇನು ಕೊರತೆ ಮಾಡಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾವ್ರೆ. ಮಗಿನೂ ಚೆನ್ನಾಗಿ ಸಾಕಿದ್ರು. ನಾನು ಬಿಟ್ಟು ಹೊಂಟೋದ್ರೆ ನಾನು ನಿನ್ಗೆ ಬಿಟ್ಟು ಹೊಡ್ಬರ್ತಾನೆ ಮಗಿನ ಎತ್ಕೊಂಡು ಅಂತ ಅಂದ್ಕೊಂಡ್ಲು. ನಾವೇನಾರು ಹೋದ್ನಾ ಹೆಂಗೆ ಹೋಗಂಗಿದ್ದಾರೆ ನಮ್ಮ ಮನೆ ಜನ, ಹೆಂಗೆ ನೋಡ್ಕೊತಿದ್ದಾರೆ ನೋಡ್ಕೊತಾರೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಬಿಡು. ಅಯ್ಯೋ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ ಕಣ್ ಸೋಬಿತಾ, ನನಗಂತೂ ಯಾರು ಸವಾಸು ಬೇಡ ಅನ್ಸ್ಬಿಟ್ಟದೆ.
ನಂಗೆ ಅಂದ್ರೆ ಆದದಣ್ಣ, ಏ ನೀನು ಸರಿ ಬಿಡು.
ನೋಡಿ ಬಾವ, ಹಿಂದೆ ಮುಂದೆ ಏನಾಗಿದೆ ಅದೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಎಷ್ಟು ಮಾತಾಡಿದ್ರು ಅಷ್ಟೇ ಬಾವ, ಎಷ್ಟು ಹೇಳ್ಕೊಂಡು ಹೋದ್ರೂ ಅದು ಸಮಸ್ಯೆ ಬಗೆಹರಿಯಲ್ಲ, ಸರಿನಾ? ಆಯಿತು ನೋಡಿ, ನಾನು ಯಾವತ್ತೂ ನಿಮ್ಮ ಹತ್ರ ಏನೂ ಕೇಳ್ಕೊಂಡಿಲ್ಲ. ನನ್ನ ಮದುವೆ ತಾವಿಂದ ನಿಮ್ಮ ಹತ್ರ ಏನಾದರೂ ಕೇಳಿದ್ದೀನ ಹೇಳಿ? ಇವತ್ತೇ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬಾವ ನೋಡಿ, ಕೈ ಹಿಡ್ಕೊಂಡು ಹೇಳ್ಕೊಟ್ ಹೇಳ್ತೀನಿ ಬೇಕಾದರೆ, ದಯವಿಟ್ಟು ನೀವು ನಿಮ್ಮ ಸಂಸಾರ ಸರಿ ಮಾಡ್ಕೊಳ್ಳಿ. ಲತಾ ಅವ್ರನ್ನ ಮನೆಗೆ ಸೇರಿಸ್ಕೊಳ್ಳಿ ಬಾವ. ನೋಡೋಣ ಮುಂದೆ ಏನಾದರೂ ಆ ಥರನೇ ಸಮಸ್ಯೆ ಮಾಡಿದ್ರೆ ಮನೆಯೆಲ್ಲ ಹಳೆ ಮನೇಲಿ ಕೂಡ ಇಸ್ಕೋಬೇಡಿ. ನಾನು ಡೈರೆಕ್ಟಾಗಿ ಹೇಳ್ತೀನಿ ನಿಮಗೆ, ಸರಿನಾ? ನೀವು ದಯವಿಟ್ಟು ನೀವು ಮನೆಗೆ ಸೇರಿಸ್ಕೊಳ್ಳಿ ಬಾವ. ನಾನು ತಾತನ ಹತ್ರ ಅಜ್ಜಿ ಹತ್ರ ಎಲ್ಲ ಮಾತಾಡಿ ಬಂದಿದ್ದೀನಿ. ಆಯಿತು ಗೋವಿಂದ ಒಪ್ಕೊಂಡ್ರೆ ಮನೆಗೆ ಸೇರಿಸ್ಕೊತೀವಿ ಅಂತ ಅವರು ಕೂಡ ಹೇಳಿದ್ದಾರೆ. ದಯವಿಟ್ಟು ಬಾವ ನೀವು ಒಂಚೂರು ದೊಡ್ಡ ಮನ್ಸು ಮಾಡ್ಬೇಕಷ್ಟೇ. ಹೋಗಿದ್ರ ಮನೆ ತಕೆ?
ಹ್ಞೂ ಎಲ್ಲ ಇದ್ರು, ಅಜ್ಜಿ ದೊಡ್ಡಜ್ಜಿ ತಾತ ಎಲ್ಲ ಇದ್ರು ಕಣತೆ, ಮಾತಾಡೋರೆ ಇವ್ರು ಬಂದಿದ್ರು, ಮಾತಾಡಿ ಒಪ್ಸವ್ರೆ. ಗೋವಿಂದನ ಒಪ್ಕೊಂಡ್ರೆ ನಮ್ದು ಏನಿಲ್ಲ ಅಂತ ಅಂದವ್ರೆ ಕತೆ, ಒಪ್ಕೊ ನೀನು.
ನನಗೇನೋ ಬೇಡ ಅನಿಸ್ತದೆ ಕಣ್ ಮಗ. ಅವಳು ಮತ್ತೆ ಯಥಾ ಪ್ರಕಾರ ಆದಾಗ ಹೆಂಗೆ ಅನ್ಸೋದು ಹೇಳು ಮತ್ತೆ.
ಅಣ್ಣ ಅನ್ಬೇಡ ಕಣಣ್ಣ, ದಮ್ಮೆ ಕಣ, ಒಪ್ಕಣ ನೀನು. ಅಣ್ಣ ನಮ್ಮ ಶ್ರಮ ಕಾರ್ಯ ನೀನು ಪ್ರತಿಫಲ ಕೊಡಕ್ಕಿಲ್ವಾ?
ನಾಳೆ ದಿವಸ ತಿರ್ಗಾದಂತ ಅಣ್ಣ ತಂದು ಮುಡ್ತೀಯ ಕತ್ತ ಹಾಕ್ ನೀನು. ನಿನ್ಗೆ ಯಾಕವೆಲ್ಲ ಸುಮ್ಕಿರು ಮಗ. ಬಾವ ನೀವು ಮತ್ತೆ ರೂಟ್ ಚೇಂಜ್ ಮಾಡ್ತಾ ಇದ್ದೀರಾ ನೋಡಿ. ನೋಡಿ ನಾನು ಹೇಳೋದು ಕೇಳಿ, ಇವಾಗ ಒಪ್ಕೋತೀರಾ ಒಪ್ಕೊಳ್ಳಲ್ವಾ ಹೇಳಿ ಬಾವ ನೀವು. ನೋಡಿ ನಾವು ಒಪ್ರೂಪ್ತಾಗ ನಾನು ಏನು ಕೇಳಿಲ್ಲ, ಇದೊಂದು ಕೇಳ್ಕೊಳ್ತಾ ಇದ್ದೀನಿ, ನೀವು ಒಪ್ಕೊಳ್ಳಲ್ವಾಗಾದ್ರೆ ಬುಡಿ ಬಾವ. ಆಯಿತು, ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ಆಯಿತು, ಏನೋ ಇತ್ಕೊಂಡು ಹೋಲಿ ಬಿಡಿ.
ಹ್ಞೂ ಏನೋ ಇತ್ಕೊಂಡು ಹೋಗಿ ಇತ್ಕೊಂಡು ಹೋಗ್ಲಿ ಅಂತಲ್ಲ. ಹಾಂ ನೀನು ಅದಕ್ಕೆ ಕೊಟ್ಟು ಚೆನ್ನಾಗಿರ್ಬೇಕು ನೀನು. ಆಮೇಲಿಂದ ಬಂದ್ಬಿಟ್ಟಾಗ ಅಲ್ಲಿ ಮಾತಾಡಿಲ್ಲ, ಕೊಸರು ಪಿಸರು ಅನ್ಕೊಂಡು ಅಸತಿ ಆಯ್ತಲ್ಲ, ಹಂಗೆ ಆಗೋದು ಬೇಡ. ನೀನು ನಗ್ನಗಿತ ಮಾತಾಡಿ ಕರ್ಕೊಂಡು ಹೋದ್ರೆ ಕರ್ಕೊಂಡೋಗು, ಇಲ್ಲಾಂದ್ರೆ ಬಿಡು. ನಾವು ಮಾತಾಡೋದು ನನ್ನ ಗಂಡ ನಾನುವೇ ಇಷ್ಟೆಲ್ಲ ಕೇಳ್ಕೊಂಡು ಪ್ರಯೋಜನ ಅನ್ಕೊಂಡು ಸುಮ್ಮ ಕಾಯ್ತೀವಿ.
ಆಯಿತು ಕಳ್ಸು ಮಗ, ಆಯಿತು ಅಚ್ಚುಕಟ್ಟಾಗಿ ಬುದ್ಧಿ ಹೇಳಿ ಕಳಿಸಿ. ಆವಾಗಲೂ ನಮ್ಮ ಬಾವ ಏನು ಕೇಳಿಲ್ಲ, ಇದನ್ನಾರ ಪಾಪ ನಮ್ಮ ಸಂಸಾರ ಸರಿ ಮಾಡಕ್ಕೆ ಪಾಪ ಅವರು ಇಷ್ಟೊಂದು ಬಟ್ಟಾಡ್ತಾರಲ್ಲ, ನಾನು ಒಂದು ವಿಷಯಕ್ಕೆ ನಾನು ಒಪ್ಕೋತಿರೋದು ಅಷ್ಟೇ, ಇಲ್ಲಾಂದ್ರೆ ಯಾರು ಹೇಳಿದ್ರು ನಾನು ಕೇಳ್ತಿದ್ದಿಲ್ಲ. ಸರಿ ಬಾವ, ನನ್ನ ಮಾತಿಗೆ ಇಷ್ಟು ಬೆಲೆ ಕೊಟ್ಟಿದ್ದಕ್ಕೆ ತುಂಬ thanks ಬಾವ. ಯಾಕಂದ್ರೆ ಬಾವ ಇವತ್ತು ನಮ್ಮ ಸಂಸಾರ ಸರಿ ಮಾಡಕ್ಕೆ ನೀವು ಇಷ್ಟೊಂದು ಬಟ್ಟಾಡ್ತಿರೋದು, ನಾವೆಲ್ಲರೂ ನಿಮ್ಗೆ thanks ಹೇಳ್ಬೇಕು, ನೀವೇ ಕೇಳಿರಿ. ಅಲ್ಲ ಬಾವ, ನಮ್ಮ ಮಾತಿಗೆ ಇಷ್ಟು ಬೆಲೆ ಕೊಟ್ರಲ್ಲ, ನಿಜಕ್ಕೂ ನೀವು ಒಪ್ಕೊಳ್ತೀರ ಅಂತ ಅನ್ಕೊಂಡೇ ಇರಲಿಲ್ಲ. ಸರಿ, ಎಲ್ಲಿದ್ದಾಳ ಅವಳು?
ಇಲ್ಲೇ ಅದೇ ಕರಿತೀನಿ ಇರು, ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಹೋಗೋಣ.
ಹಾಂ ಕಳಿಸು, ಮನೆಗೆ ಹೋಗಕ್ಕೆ ಕೇಳು. ಓಹೋ, ಈ ಮದುವೆ ಮಾಡ್ಕೊಂಡಿನಲ್ಲ, ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಒಳಕ್ಕೆ.
ಅಣ್ಣ ಸುಮ್ಮನಿರು ನೀನು. ಅದಕ್ಕೆ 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 ಮಾತಾಡ್ಸಿ ಅಣ್ಣನ. ರೀ ನನ್ನ ಸಂಸ್ಬಿಡಿ, ಇನ್ಮೇಲೆ ನೀವು ಹೇಳ್ದೆ ಕೇಳ್ಕೊಂಡಿರ್ತೀನಿ.
ಹಾಂ, ನ್ಯಾಯವಾಗಿ ಹೋಗೋದ್ ಕಲಿ ಇನ್ಮೇಲಾರೇ. ಇನ್ನೊಂದು ದಿವಸ ಇದು ಏನಾರು ರಿಪೀಟ್ ಆದ್ರೂ ಮಾತ್ರ ನಾನು ಸುಮ್ಕೆ ಬಾವ, ನೀವೇ ಸಾಕ್ಷಿ. ಇವತ್ತು ನಿಮ್ಮ ಮಾತು ಮರುವದಿ ಕೊಟ್ಬಿಟ್ಟು ನಾನು ಅವಳನ್ನ ಕರ್ಕೊಂಡು ಹೋಗ್ತಾರದು ಮನೆಗೆ. ಇಲ್ಲ ಅಂದ್ರೆ ಮಾತ್ರ ಏನಾರು ನಮ್ಮ ಮನೆಯವ್ರ ಕೂಟ ಕಿರಿಕು ಮಾಡ್ಗಿಟ್ಕೊಂಡ್ರೆ ಮಾತ್ರ ನಮ್ಮ ಅಪ್ಪನಿಗೂ ನಮ್ಮ ಅವ್ವನಿಗೂ ನಮ್ಮ ಅಜ್ಜಿ ತಾತನಿಗೂ ಯಾರಿಗಾರ ಐಕ್ಳು ಮಕ್ಕಳು ತಾವಿಂದ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಅಚ್ಚುಕಟ್ಟಾಗಿ ಹೇಳ್ಕಳ್ಸಿ.
ಎಲ್ಲನೂ ಮಾತಾಡಿವಿ ಕರಣ, ಎಲ್ಲನೂ ಹೇಳಿವಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಕರ್ಕೊಂಡೋಗು.
ಸರಿ ಆಯಿತು, ಬಲೆ ಮನೆಗೆ ಹೋಗದೆ. ಹ್ಞೂ ನಡೀಗ ಮನೆಗೆ.
ಹ್ಞೂ ಸರಿ ಆಯಿತು.
ಅಂಗಡಿಗೆ ಹೋಗಿರ್ತೀನಿ, ಓದಿಯಾ ಬಾವ? ನೀವು ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗಿ ಅಂತ ಹೇಳ್ತಾ ಇಲ್ಲ ನಾನು. ಸರಿ ಆಯಿತು ಬಾವ, ಕಳಿಸಿ. ನೋಡಮ್ಮ ಲತಾ, ಇನ್ಮೇಲೆ ತುಂಬ ಚೆನ್ನಾಗಿರ್ಬೇಕು ನೋಡು. ನಾವು ಇಷ್ಟೆಲ್ಲ ಪಾಪ ಬಾವನ್ನ ಬಲವಂತ ಮಾಡಿ ಒಪ್ಸಿದೀವಿ, ನಮ್ಮ ಹೆಸರು ಉಳಿಸ್ಬೇಕು ನೀನು, ಸರಿನಾ?
ಅಣ್ಣ ಖಂಡಿತ ಕಣಣ್ಣ, ನಿಮ್ಮ ಋಣ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಯ್ಕಿಲ್ಲ. ಇನ್ನು ನಮ್ಮ ಸಂಸಾರನೇ ಸರಿ ಆಯ್ಕಿಲ್ವೇನೋ ಅನ್ನೋದೊಂದು ಭಯ ಮನ್ಸಲ್ಲಿ ಉಟ್ಬಿಟ್ಟಿತ್ತು. ಹೆಂಗೋ ನಿಮ್ಮಿಂದ ನಮಗೊಂದು ಒಳ್ಳೇದಾಯ್ತು ಕಣಣ್ಣ. ನಾನು ಸಾಯಗಂಟು ನಿಮ್ಮ ಋಣ ತೀರ್ಸಕ್ಕಾಯ್ಕಿಲ್ಲ ಕಣಣ್ಣ.
ಆ ಥರ ಎಲ್ಲ ಮಾತಾಡಬೇಡಿ. ನೀವಿಬ್ಬರು ಜೊತೆಲಿ ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಮ್ಗೆ ಇನ್ನೇನು ಬೇಕು ಹೇಳಿ? ನಮಗೂ ಚೆನ್ನಾಗಿದ್ರೆ ನೋಡೋಕೆ ಚಂದ ಅಲ್ವಾ?
ಸರಿ ಅಣ್ಣ ಆಯಿತು, ಹೋಯ್ತೀನಿ. ಶೋಭಿತಾ thanks ಕಣ್ ಶೋಭಿತಾ, ನೀನು ಭಾಳ ಹೆಲ್ಪ್ ಆಯಿತು. ಅಯ್ಯೋ ಹೆಂಗೋ ಚೆನ್ನಾಗಿರೋದಕ್ಕೆ ನನಗೂ ಅದೇ ಬೇಕಾಗಿರೋದು. ಆ, ಏ- ಹೋದ್ರೆ ಬೆನ್ನು ನೋಡ್ಬೋದು, ಬಂದರೆ ಮಕ ನೋಡ್ಬೋದು. ಅದಕ್ಕೆ ಎಲ್ಲ ಚೆನ್ನಾಗಿರ್ಬೇಕು, ಕೆಟ್ಟರೆ ನೋಡೋಕ್ಕದಕ್ಕೆ. ಹೆಂಗೋ ದೇವ್ರು ಒಳ್ಳೇದು ಮಾಡಲಿ, ಇನ್ಮೇಲೆ ಚೆನ್ನಾಗಿರೋದಕ್ಕೆ. ಹೊಡೆದಾಡೋದು ಪಡ್ದಾಡೋದು ಯಾವುದು ಬೇಡ. ಸರಿ, ಅದಕ್ಕೆ ಎಲ್ಲರೂ ಕೂಡ ಚೆನ್ನಾಗಿರಿ ನೀವು ಇನ್ಮೇಲೆ. ಖಂಡಿತವಾಗ್ಲೂ ಕಣ್ ಮಗ, ಎಲ್ಲರೂ ಕೂಡ ನಾನು ಚೆನ್ನಾಗಿರ್ತೀನಿ. ಸರಿ ಅಣ್ಣ, ಬರೋಣ.
ಸರಿ ಕಣಮ್ಮ, ಹೋಗ್ಬಿಟ್ ಬಾ.
ಕಾಫಿನಾರು ಮಾಡ್ಕೊಡ್ತೀನಿ.
ಅಡಕ ಸೋಬಿತಾ, ಇನ್ನೊಂದು ದಿವ್ಸ ಬರ್ತೀವಿ ಊಟಕ್ಕೆ.
ಸರಿ ಅಣ್ಣ ಆಯಿತು, ಓಟ್ ಬಂದಿಯಾ?
ಹ್ಞೂ ಸರಿ ಸರಿ, ಬರೇ ಎದ್ದಿ. ಸೋಬಿತಾ, ಇವಾಗ ಖುಷಿ ಆಯ್ತಾ?
ಹ್ಞೂ ಕಣ್ರಿ, ನಂಗೆ ತುಂಬ ಖುಷಿ ಆಯ್ತದೆ.
ಇದೇ ಖುಷಿಗೆ ಏನಾದರೂ ಸಮಥಿಂಗ್?
ಹಾಂ, ಏನು ಬೇಕು?
ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಗಲ್ಲದ ಮೇಲೆ ಮತ್ತೊಂದು ಚಿನ್ನ ಕೊಡುವೆಯಾ?
ಹ್ಮ್.
ಓ ಮೈ ಗಾಡ್, ಏನಮ್ಮ ಇಷ್ಟೊಂದು ಖುಷಿಯಾಗಿದೆಯಾ? ಕೇಳಿದ ತಕ್ಷಣ ಕೊಟ್ಬಿಟ್ಟೆ.
ನಿಜವಾಗ್ಲೂ ನಂಗೆ ಸಖತ್ ಖುಷಿ ಆಯ್ತದೆ ಇವತ್ತು.
ಹೇಗೋ ನಿನ್ನ ಮಕ್ಕಳು ಖುಷಿ ನೋಡೋದು ನಂಗೆ ಇಷ್ಟ ಕಣಮ್ಮ.
ನಿಜವಾಗ್ಲೂ ನಿಮ್ಮ ಮದುವೆ ಆಗಕ್ಕೆ ನಾನು ಎಷ್ಟು ಅದೃಷ್ಟ ಮಾಡಿದೆ ರೀ. ಮನಸ್ಸನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಿ ನೀವು.
ಆಯಿತು ಶೋಭಿತಾ, ನೋಡು, ಗಂಡನ ಕಷ್ಟಕ್ಕೆ ಹೆಂಡ್ತಿ, ಹೆಂಡ್ತಿ ಕಷ್ಟಕ್ಕೆ ಗಂಡ ಜೊತೆಗಿರಬೇಕು. ಬರೀ ಸುಖಕ್ಕೆ ಮಾತ್ರ ಅಲ್ಲ, ಕಷ್ಟ ಸುಖದಲ್ಲಿ ಭಾಗಿಯಾದ್ರೇ ಅದೊಂದು ಸಂಸಾರ ಅನ್ಸ್ಕೊಳ್ಳೋದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.